Hi hello guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಪಾಪುಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದ್ದಾಗ ನಾವೊಂದು ಬೇಬಿ ರ್ಯಾಪ್ ಶೂಟ್ ಮಾಡಿಸ್ತಾರಲ್ವ, ಪಾಪುನ ನೀಟಾಗಿ ಎಲ್ಲ ಕವರ್ ಮಾಡಿ ಶೂಟ್ ಮಾಡ್ತಾರೆ. ಸೊ ಆ ಥರ ಒಂದು ಶೂಟ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಯಿತು ನನಗೆ. ನಾನು ಪ್ರೆಗ್ನೆನ್ಸಿ ಟೈಮಲ್ಲೇ ತುಂಬ ಪೇಜಸ್ನ ಹುಡುಕಿ ಹುಡುಕಿಟ್ಟಿದ್ದೆ, ಯಾವ್ದ್ರಲ್ಲಿ ಮಾಡಿಸ್ಬೇಕು, ಯಾವ್ದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಸೊ ನನಗೆ ಸಿಕ್ಕಿದ ಪ್ರಕಾರ this is one of the best page ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಟ್ರು ನನಗೆ ಫೋಟೋಶೂಟು. ಪಾಪುನ ಹ್ಯಾಂಡಲ್ ಮಾಡಿದ ರೀತಿಯಾಗಿ ಅವಾಗ ಇನ್ನು ಫಿಫ್ಟೀನ್ ಡೇಸ್ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಪಾಪು ಎಷ್ಟು ಪುಟ್ಟದಾಗಿರುತ್ತೆ.
ಅದು
ಸೊ ಅದನ್ನು ಹ್ಯಾಂಡಲ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ.
ಸೊ
ನಿಜವಾಗ್ಲೂ ಟೂ ಮೆಂಬರ್ಸ್ ಏನು ಬಂದಿದ್ರು, ಸೊ ಅದನ್ನು ಇನ್ಸ್ಟಾಗ್ರಾಮ್ ಪೇಜ್ನ ಸಹ ಮೆನ್ಷನ್ ಮಾಡ್ತೀನಿ ಸ್ಕ್ರೀನ್ ಮೇಲೆ. ಸೊ ಲಿಟಲ್ ರೋಸಸ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜು ತುಂಬಾನೇ ಅಫೋರ್ಡಬಲ್ ಪ್ರೈಸ್ಗೂ ಮಾಡಿಕೊಟ್ರು ಫೋಟೋಶೂಟ್ನ ಸಹ. ಸೊ ನಾನು ಯಾಕೆ ನಿಮಗೆ ಈ ವ್ಲಾಗ್ನ ಶೇರ್ ಮಾಡ್ತೇನೆ ಅಂದರೆ, ನಿಮಗೆ ಇನ್ ಕೇಸ್ ನೀವು ಯಾರಾದರೂ ಪಾಪುಗಳು ಪುಟಾಣಿ ಪಾಪು ಇರುತ್ತಲ್ಲ, ಇದನ್ನು ಆಲ್ಮೋಸ್ಟ್ ನಾವು ಒನ್ ಮಂತ್ ಬಿಫೋರೇ ಮಾಡಿಸ್ಬೇಕು. ಒನ್ ಮಂತ್ ಬಿಡಲ್ಲ ಅವರು, ಬಿಫೋರ್ ಟ್ವೆಂಟಿ ಡೇಸ್ನೇ ಮಾಡಿಸ್ಬೇಕು. Because ಅವರು ಒನ್ ಮಂತ್ ಆಗಿದ ತಕ್ಷಣ ತುಂಬ ಆಕ್ಟಿವ್ ಆಗಿಬಿಡ್ತಾರೆ ಬೇಬೀಸು. ಈ ಥರ ಎಲ್ಲ ಕೈ ಕಾಲೆಲ್ಲ ಫುಲ್ ಮುದುರ್ಸುತ್ಕೊಂಡು ಫುಲ್ ವ್ರ್ಯಾಪ್ ಮಾಡೋಕ್ಕೆ ಬಿಡಲ್ಲ ಅವರು. ಅದಕ್ಕೋಸ್ಕರ ನಾವು ಒನ್ ಮಂತ್ ಬಿಫೋರೇ, I mean twenty days ಬಿಫೋರೇ ಮಾಡಿಸ್ಬೇಕು. ಸೊ ನಾನು ಸೆಲೆಕ್ಟ್ ಮಾಡಿದ ಪ್ರಕಾರ ಫೈವ್ ಥೀಮ್ ಸೆಲೆಕ್ಟ್ ಮಾಡಿದ್ವಿ. ಥೀಮ್ ವೈಸ್ ನಿಮಗೆ payment I mean amount differ ಆಗುತ್ತೆ. ಸೊ ನಾನು ಫೈವ್ ಥೀಮ್ಗೆ ಆಲ್ಮೋಸ್ಟ್ ವಿತ್ ಫೋಟೋಸ್ ಎಲ್ಲ ಸೇರಿ ten thousand twelve thousand pay ಮಾಡಿದೆ. ನಂಗೆ ಎಕ್ಸಾಕ್ಟಾಗಿ ನೆನಪಿಲ್ಲ, because ಅದು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗೋಯ್ತಲ್ಲ, ಅದಕ್ಕೋಸ್ಕರ.
ಫೋಟೋಶೂಟ್
ಫೋಟೋಶೂಟ್ಗೆ ಅವ್ರು ಚಾರ್ಜ್ ಮಾಡೋದು ಬಂದು ಏಯ್ಟ್ ತೌಸಂಡ್ ಏನೋ, ವಿತ್ ನಮಗೆ ಸಾಫ್ಟ್ ಕಾಪೀಸ್ ಅಂದರೆ ವಿತ್ ಎಡಿಟ್ ಬೇಕು ಅಂತಂದರೆ ವಿತ್ ಟೂ ತೌಸಂಡ್ ಎಕ್ಸ್ಟ್ರಾ ಏನೋ ಕೇಳ್ತಾರೆ. ಅವರು ವಾಟರ್ ಮಾರ್ಕ್ ಹಾಕಿ ಕೊಡ್ತಾರೆ. ಅದು water mark without water mark ಬೇಕು ನಮಗೆ ಅಂದರೆ ಟೂ ತೌಸಂಡ್ ಎಕ್ಸ್ಟ್ರಾ ಕೇಳ್ತಾರೆ. ಬಟ್ ನಂಗೆ ಅದು ವರ್ತ್ ಅಂತ ಅನಿಸ್ತು. ಇದು ಇವ್ರನ್ನ ನಾನು ಸೆಲೆಕ್ಟ್ ಮಾಡಿದ್ದಕ್ಕೂ ಯಾವುದೇ ರೀತಿಯಾದ ನಂಗೆ ಮೋಸ ಆಗಲಿಲ್ಲ. ಫೋಟೋಸು ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿದೆ. ನಾನು ಸೆಲೆಕ್ಟ್ ಮಾಡಿದ ಪ್ಯಾಕೇಜ್ ಬಂದು ಫೈವ್ ಥೀಮ್ ಪ್ಲಸ್ ಪೇರೆಂಟ್ಸ್ನು ಇನ್ಕ್ಲೂಡ್ ಮಾಡಿ ಫೋಟೋಶೂಟ್ ಮಾಡಿಕೊಡ್ತಾರೆ. ಸೊ ನನಗೂ ಈ ಥರದೊಂದು ಫೋಟೋಶೂಟಲ್ಲಿ ನಾವು ಅಂದರೆ ನಾನು ಮನು ಎಲ್ಲ ಇನ್ಕ್ಲೂಡ್ ಆಗಿ ಒಂದು ಫೋಟೋಸ್ ಇಟ್ಕೋಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಬಟ್ ಇನ್ನು ಸ್ವಲ್ಪ ಲೇಟಾಗಿ ಮಾಡ್ಕೋಣ ಅಂತಲೇ ಇದ್ವಿ. ಬಟ್ ಮನುಗೇನೋ ಸ್ವಲ್ಪ ಎಮರ್ಜೆನ್ಸಿ ಕಾಲ್ ಬಂತು ಅಂತೇಳಿ ಅವನು ಹಂಗೆ ಹೊರಡಬೇಕಾಗಿತ್ತು. ಅದಕ್ಕೋಸ್ಕರ ಇನ್ ಬಿಟ್ವೀನೇ ಅದು ಫೋಟೋನ ಇಟ್ಕೊಂಡು ಹೆಂಗೋ ಅವಳು ಹೆಂಗೋ ಕಾಸ್ಟ್ಯೂಮ್ ಹಾಕಿ ವೈಟಲ್ಲೇ ರ್ಯಾಪ್ ಹಾಕಿತ್ತಲ್ಲ, ಸೊ ನಮ್ಮಿಬ್ಬರದು ಸಿಮಿಲರ್ ಆಗಿ ಮ್ಯಾಚ್ ಆಗುತ್ತೆ ಅಂತೇಳಿ ಅದಕ್ಕೋಸ್ಕರನೇ ಅದೇ ಇದರಲ್ಲೇ ಮಾಡಿಸ್ಬೋಣ ಅಂತೇಳಿ ಹಂಗೇನೆ ಮಾಡಿಸ್ದ್ವಿ.
ಡ್ರೆಸ್ಗೆ
ಪಾಪುಗೆ ಹನ್ನೊಂದು ದಿವಸಕ್ಕೆ ಸ್ನಾನ ಮಾಡಿಸಿದಾದ್ಮೇಲೆ ಮನು ಧರ್ಮಸ್ಥಳಕ್ಕೆ ಹೋಗಿ ಆ್ಯಕ್ಚುಲಿ ಬೋರ್ಡ್ಗುಂಡು ಆಗ್ಬಿಟ್ಟಿದ್ದ. ಸೊ ಫೋಟೋಸನ್ನು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಸೊ ಆದರೂ ಮೆಮೊರೀಸ್ಗೆ ಇರಲಿ, ಆ ಟೈಮಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ. Because ಅವನಿಗೆ ಗುಂಡು ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಷ್ಟೊಂದು, ಒಳ್ಳೆ ಗುಂಡು ಬಾಸ್ ಥರ ಇರ್ತಾನೆ. <laughs> ಬಟ್ ಆದರೂ ಮೊನ್ನೆ ರಿವೀಲ್ ಫೋಟೋಶೂಟ್ ಮಾಡಿಸಿದ್ನಲ್ಲ, ಅದು ಫೋಟೋ ಸಖತ್ತಾಗಿ ಬಂದಿದೆ. ಸೊ ಅದು ಸಹ ಅದಿದೆಯಲ್ಲ, ಇದು ಹೆಂಗೂ ಇದು ಮೆಮೊರೀಸ್ಗಿರಲಿ ಅವಳದು ಒಂದು ಇದು ನಮಗೆ ಆ್ಯಕ್ಚುಲಿ ಇದು ನಮ್ಮದು ಫಸ್ಟ್ ಅಫಿಷಿಯಲ್ ಫೋಟೋಶೂಟ್ ಆಗಿತ್ತು. ನಾವು ಆಮೇಲೆ ಫೋಟೋಸ್ ಮೊಬೈಲಲ್ಲಿ ತೊಗೊತಾ ಇದ್ವಿ, ಇದು ಕ್ಯಾಮ್ರಾದಲ್ಲಿ ಫೋಟೋಶೂಟ್ ಅಫಿಷಿಯಲಾಗಿ ಮಾಡಿಸಿದ್ದು. ಸೊ ಅದಾದಮೇಲೆ ಇದು ಬಂದು ಸೆಕೆಂಡ್ ಥೀಮು, ಬಾರ್ಬಿ ಥೀಮ್ ಅಂತೇಳಿ ಬಾಕ್ಸ್ ಒಳಗಡೆ ಅದು ಬಾರ್ಬಿ ಥರ ಎಲ್ಲ ಫುಲ್ ಸೆಟ್ ಮಾಡಿ ಇದು ಮಾಡೋ ಥರ. ಸೊ ಇದು ಅಷ್ಟೇ ಫೋಟೋಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾವು ಬುಕ್ ಮಾಡಿದವ್ರಿಗೆ ಫೋರ್ ಅವರ್ಸ್ ಶೂಟ್ಗೆ. ಸೊ ಅವ್ರು ಮಾರ್ನಿಂಗ್ ಟೆನ್ಗೆ ಬಂದರು, ಟೂಗೆಲ್ಲ ಮುಗಿಬೇಕಾಗಿತ್ತು ಅವ್ರ ವರ್ಕು. ಆದರೆ ಅವ್ರು ಇಲ್ಲಿಂದ ಹೊರಡೋಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ತರ್ಟಿ ಫೋರ್ ಆಗ್ಬಿಟ್ಟಿತ್ತು. Because ನಮ್ಮ ಮೇಡಮ್ ಅವ್ರು ಇರಲೇ ಇರಲಿಲ್ಲ, ಅಳ್ತಾನೆ ಇದ್ಲು. ಸೊ ಒಂದೊಂದು ಸೆ ಒಂದೊಂದು ಸ್ವಲ್ಪ ಹೊತ್ತಿಗೂ ಎದ್ದೇಳೋದು, ಕುಯ್ಯ ಕುಯ್ಯ ಅನ್ನೋದು ಆ ಥರ ಮಾಡ್ತಾನೆ ಇದ್ಲು. ಅದಾದಮೇಲೆ ನೆಕ್ಸ್ಟ್ ಥೀಮ್ ಇದು ಒಂಥರ ನನಗೆ ಸ್ಪಿರಿಚುವಲ್ ಬೇಸಿಸಲ್ಲಿ ಏನಾದರೂ ಒಂದು ಥೀಮ್ ಮಾಡಿಸ್ಬೇಕಿತ್ತು.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಈ ಥರ ಕೃಷ್ಣಂದು ಬ್ಯಾಕ್ ಡ್ರಾಪ್ ಎಲ್ಲ, ಕೃಷ್ಣ ನವಿಲಿಗೆರೆ ಅದರಲ್ಲಿ ಒಂಥರ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಸೊ ಈ ಥರ ಒಂದು ಬ್ಯಾಕ್ ಡ್ರಾಪ್ ಎಲ್ಲ ಇಟ್ಟು ಮಾಡಿಸಿದೆ. ಸೊ ನೆಕ್ಸ್ಟ್ ಈ ಫೋಟೋಸ್ ಎಲ್ಲ ಅವಳಿಗೆ ನೋಡಿದಾಗ ತುಂಬಾ ಮೆಮೊರೀಸ್ ಆಗಿರುತ್ತೆ. ನಮಗೂ ಅಷ್ಟೇ ಆ ಫೋಟೋಸ್ ಎಲ್ಲ ನೋಡ್ತಾ ಇದ್ರೆ ಒಂಥರ ಏನೋ ಏನೋ ಒಂಥರ ಖುಷಿ ಆಗುತ್ತೆ.
ಆ್ಯಕ್ಚುಲಿ
ಅವತ್ತು ಇನ್ನೊಂದು ಏನಾಯಿತು ಪ್ರಾಬ್ಲಮ್ ಅಂತಂದರೆ ಕರೆಂಟ್ ಇರಲಿಲ್ಲ. Whole day U P S ಇರ್ತಾಯಿತ್ತು, ಬಟ್ ಏನಾಯಿತು ಅಂತ ಗೊತ್ತಿಲ್ಲ, ಯು ಪಿ ಎಸ್ನು ನೈಟೆಲ್ಲ ಅದು ಫುಲ್ ಕರೆಂಟ್ ಹೋಗ್ಬಿಟ್ಟಿತ್ತು. ಹಂಗಾಗಿ ಪವರೇ ಇರಲಿಲ್ಲ.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಫ್ಲ್ಯಾಶ್ ಎಲ್ಲ ಲೈಟ್ ಯೂಸ್ ಮಾಡಿ ತೆಗಿಬೇಕಾಗಿತ್ತು ಪಾಪ ಪಾಪುಗೆ. ನಿಜವಾಗ್ಲೂ ಅವ್ರು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಪಾಪುನ ಅಂದರೆ, ಸೊ ಹ್ಯಾಂಡ್ಸ್ ಆಫ್, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಪ್ರತಿ ಸರಿ ಪಾಪ ಫೋಟೋ ಹಿಡಿಬೇಕಾದ್ರೆ ಪಾಪು ಆವಾಗ ತುಟಿ ಈ ಥರ ಹಿಂಗೆ ಓಪನ್ ಮಾಡ್ಕೊಂಡಿರೋದು. ಅವ್ರು ಪ್ರತಿ ಸರಿ ಹೋಗಿ ಈ ಥರ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಸಾವಿರ ಸತಿ ಮಾಡಿದ್ದಾರೆ ಫೋಟೋಶೂಟಲ್ಲಿ. ಪಾಪ ಅವರೇ ಪೇಷನ್ಸಾಗಿ ಹೋಗಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಚಿಕ್ಕ ಸಿಕ್ಕಾಪಟ್ಟೆ ಚೆನ್ನಾಗಿ ಹ್ಯಾಂಡಲ್ ಮಾಡಿಕೊಟ್ರು.
ಅದನ್ನೆಲ್ಲ
ಸೊ ನೀವು ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಅಥವಾ ನೀವು ಮಾಮ್ಸ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಫೋಟೋಶೂಟ್ನ ಮಾಡಿಸಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಪಾಪುಗಳು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ ನೀವು ಫ್ಯೂಚರಲ್ಲಿ ನೋಡ್ತಾ ನೋಡ್ತಾ.
ಇದು
ನಾನು ಪೇ ಮಾಡಿ ಮಾಡಿಸಿರೋ ಫೋಟೋಶೂಟು, ಸೊ ಯಾವುದೇ ರೀತಿ ಪ್ರಮೋಷನ್ ಏನೂ ಇಲ್ಲ, ಯಾರಿಗಾದ್ರೂ ಯೂಸ್ ಆಗಲಿ ಅಂತೇಳಿ ಹೇಳ್ತಾ ಇದ್ದೀನಿ.
ನಿಮ್ಗೆ
ಸೊ ಅವರ ಡೀಟೇಲ್ಸ್ ನಾನು ಸ್ಕ್ರೀನಲ್ಲಿ ಸಹ ಮೆನ್ಷನ್ ಮಾಡ್ತೀನಿ. ಹಾಗೆ ಅದೇ ರೀತಿಯೇ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಲಿಂಕ್ನ ನಾನು ಬಯೋಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ.
ಸೊ
ಈ ವ್ಲಾಗ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ stay tuned, take care, lots of love, bye.